ನೀವು ಮದ್ಯಪ್ರಿಯರಾ? ಹಾಗಿದ್ರೆ ಈ ಸ್ಟೋರಿಯನ್ನ ಮಿಸ್ ಮಾಡದೆ ನೋಡಿ. ಸದಾ ಕಾಸ್ಟ್ಲಿ ಡ್ರಿಂಕ್ಸ್ ಕುಡಿಯೋರು, ಬ್ರ್ಯಾಂಡೆಡ್ ವಿಸ್ಕಿ ಸ್ಕಾಚ್ ಕುಡಿಯೋರಂತೂ ಈ ಸ್ಟೋರಿನ ಮಿಸ್ ಮಾಡೋಂಗೇ ಇಲ್ಲ. ಹೌದು, ಬ್ರ್ಯಾಂಡೆಡ್ ಹೆಸರಿನಲ್ಲಿ ಮಾರುಕಟ್ಟೆಗೆ ನಕಲಿ ಮದ್ಯ ಲಗ್ಗೆ ಇಟ್ಟಿದೆ. ನೀವು ಬ್ರ್ಯಾಂಡೆಡ್ ಎಣ್ಣೆ ಅಂತ ಖರೀದಿ ಮಾಡೋದೆಲ್ಲವೂ ಬ್ರ್ಯಾಂಡೆಡ್ ಆಗಿರಲ್ಲ. ಹಾಗಿದ್ರೆ ನಕಲಿ ಮದ್ಯದ ಕರಮತ್ತೇನು ಅಂತೀರಾ? ಇಲ್ಲಿದೆ ನೋಡಿ.
ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದೆ ನಕಲಿ ಮದ್ಯ. ಬ್ರಾಂಡೆಡ್ ಹೆಸರಿನಲ್ಲಿ ನಕಲಿ ಮದ್ಯ ಮಾರಾಟ. ಸ್ಕಾಚ್ ವಿಸ್ಕಿ ಕುಡಿಯೋರು ಸ್ವಲ್ಪ ಎಚ್ಚರ ಎಚ್ಚರ. Black and White, Teachers, Scotch, Hundred Pipers, McDowell, Imperial Blue, ಅಬ್ಬೋ ಒಂದ ಎರಡ ತರಹೇವಾರಿ ಬ್ರಾಂಡೆಡ್ ಮದ್ಯದ ಬಾಟಲಿಗಳು. ಇವು ನೋಡುವುದಕ್ಕೆ ಥೇಟ್ ಒರಿಜಿನಲ್ ಬಾಟಲ್ಗಳಂತೆ ಕಂಡ್ರು ಇವೆಲ್ಲವೂ ನಕಲಿ ಬಾಟಲ್ಗಳು. ಹೌದು, ಸಕ್ಕರೆ ನಾಡು ಮಂಡ್ಯದಲ್ಲಿ ಪ್ರತಿಷ್ಠಿತ ಬ್ರಾಂಡ್ಗಳ ನಕಲಿ ಮದ್ಯ ತಯಾರಾಗ್ತಾ ಇದೆ. ಗ್ಯಾಂಗ್ ಒಂದು ಕರ್ನಾಟಕದ ಸರ್ಕಾರದ ಲೋಗೋ, ಅಬಕಾರಿ ಇಲಾಖೆಯ ಚಿಹ್ನೆ ಸಂಖ್ಯೆ ಬಳಸಿಕೊಂಡು ಮನೆಯೊಂದರಲ್ಲಿ ನಕಲಿ ಮದ್ಯದ ಬಾಟಲಿಗಳನ್ನ ತಯಾರು ಮಾಡ್ತಾ ಇರುವ ಪ್ರಕರಣ ಇದೀಗ ಬೆಳಕಿಗೆ ಬಂದಿದೆ. ಮಂಡ್ಯ ಹೊರವಲಯದ ಬಿಟಿ ಲಲಿತ್ ನಾಯಕ್ ಬಡಾವಣೆಯಲ್ಲಿ ಬಾಡಿಗೆಗೆ ಮನೆ ಪಡೆದು ನಕಲಿ ಮದ್ಯ ತಯಾರಿಸ್ತಾ ಇದ್ದ ಗ್ಯಾಂಗ್ ಮೇಲೆ ಅಬಕಾರಿ ಇಲಾಖೆಯ ಅಧಿಕಾರಿಗಳು ದಾಳಿ ಮಾಡಿ ಅಪಾರ ಪ್ರಮಾಣದ ಮದ್ಯ, ಯಂತ್ರ ಹಾಗೂ ಇತರೆ ಸಾಮಗ್ರಿಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ.
ಮಂಡ್ಯ ವಲಯದವರು ಬಾತ್ಮಿ ಮಾಹಿತಿಯನ್ನು ಆಧರಿಸಿ ಬೆಳಗ್ಗೆ ಸಿ ಎಲ್ ಸೆವೆನ್ ಸನ್ನದ್ದು ಕಾಮಧೇನು ಕಂಫರ್ಟ್ಸ್ ಅಂತ ಮಂಡ್ಯದಲ್ಲಿರ್ತಕ್ಕಂಥ ಸಿ ಎಲ್ ಸೆವೆನ್ ಆರು ಗಂಟೆಗೆ ಅವರು ಅಲ್ಲಿ ಬಾತ್ಮಿ ಮಾಹಿತಿಯನ್ನು ಆಧರಿಸಿ ಅಲ್ಲಿಗೆ ರೇಡ್ ಮಾಡಿದಾಗ ಅಲ್ಲಿ ನಮಗೆ ಡೂಪ್ಲಿಕೇಟ್ ಮದ್ಯ ದೊರೀತು. ಸಿಲ್ವರ್ ಕಪ್ ಅಂತಕ್ಕಂಥ ಬ್ರ್ಯಾಂಡ್ದು. ಅದು ಸುಮಾರು ಮೂವ ಮೂವತ್ತೈದು ಲೀಟರ್ ಮಂಡ್ಯದಲ್ಲಿ
ಎಲ್ಲಿರ್ತಕ್ಕಂಥದ್ದು ಸರ್ ಅದು?
ಮಹಾವೀರ ಸರ್ಕಲ್ ಥಿಯೇಟ್ರ್
ಸರ್ಕಲ್
ಯಾರಿಗೆ ಸೇರಿ ಯಾರಿಗೆ ಸೇರಿದ್ದದು ಅಂತ?
ಪಕ್ಕ. ಅದು ರಮೇಶ್ ಅನ್ನೋರು.
ಅದು ಸಣ್ಣದು ಶ್ರೀ ರಮೇಶ್ ಅನ್ನ ಅಂತಕ್ಕಂಥವ್ರಿಗೆ ಸೇರಿದೆ. ಅಲ್ಲಿರ್ತಕ್ಕಂಥ ಸಪ್ಲೈ ಮಾಡ್ತಿದ್ದಂಥ ನೌಕರ ನಾಗರಾಜ್ ಅನ್ನೋರನ್ನ ನಾವು ಈ ವಶಕ್ಕೆ ತಗೊಂಡಿದ್ದೀವಿ. ಅವ್ರಿಗೆ ಹೆಚ್ಚಿನ ತನಿಖೆ ಮಾಡಿದಾಗ ಆ ಮಾಹಿತಿನ ಆಧರಿಸಿ ಅವರು ರಮೇಶ್ ಅಂತಕ್ಕಂಥವ್ರು ಔಟ್ ಆಫ್ ಸ್ಟೇಷನಲ್ಲಿದ್ದಾರೆ, ಅವರು ಇಲ್ಲಿಲ್ಲ.
ಹಂಗಾಗಿ ನೆಕ್ಸ್ಟು ಇದು ಯಾರಿಂದ ಬಂತು ಡೂಪ್ಲಿಕೇಟ್ ಅಂತಕ್ಕಂಥ ಜಾಡಲ್ಲಿ ನಾವು ತನಿಖೆಯನ್ನು ಮುಂದುವರಿಸಿದಾಗ ನಾಗರಾಜ್ ಅವ್ರ ಮುಖಾಂತರ ಅವ್ರಿಗೆ ಇನ್ನೊಬ್ಬರು ಆರೋಪಿಯವರು ಸಪ್ಲೈ ಮಾಡಿದರು ಅಂತ ಹೇಳಿದರು. ಅವ್ರನ್ನ ನಾವು ಹುಡ್ಕಾಡಿದ್ವಿ. ಮೇಲ್ಕೋಟೆ ಭಾಗ, ಈ ಕಡೆ ಭಾಗದಲ್ಲೆಲ್ಲ ಸುಮಾರು ಕಡೆ ಅವ್ರು ಎಲ್ಲೆಲ್ಲಿ ಅವ್ರು ಬೇರೆ ಬೋಟ್ ಸಿಕ್ತು ನಮಗೆ, ಅಲ್ಲೆಲ್ಲ ಹುಡ್ಕಾಡಿದ್ವಿ, ಅವರು ಸಿಗಲಿಲ್ಲ. ನಂತರ ನಮಗೆ ಬೇರೆ ಇನ್ಫಾರ್ಮೇಟಿವ್ ಸೋರ್ಸ್ ಮುಖಾಂತರ ಇಲ್ಲಿ ಉತ್ಪಾದನೆ ಆಗ್ತಾ ಇದೆ ಇಲ್ಲಿಗಲ್ ಆಗಿ ಅಂತಕ್ಕಂಥ ಅಂಶ ತಿಳಿದು ಬಂತು. ಆ ನಿಟ್ಟಿನಲ್ಲಿ ನಾವು ಇಲ್ಲಿಗೆ ಬಂದು ಇಲ್ಲಿ ಕಿಟಕಿ ಎಲ್ಲ ತೆಗ್ದಿತ್ತು. ಸ್ವಲ್ಪ ನೋಡಿದಾಗ ಅಲ್ಲಿ ವಿಂಡೋದಲ್ಲೂ ಕೂಡ ಕೆಲವು ಕ್ಯಾನ್ಸ್ ಗೀನ್ಸ್ ಎಲ್ಲ ಕಾಣಿಸ್ತು. ಓನರು ಇದನ್ನು ಬಾಡಿಗೆ ಕೊಟ್ಟಿದ್ರು, ಮನೇನ ಯಾರೂ ಇರಲಿಲ್ಲ ನಾವು ಬಂದಂಥ ಸಂದರ್ಭದಲ್ಲಿ. ಆಗ ಓನರ್ ಅವ್ರು ಕರೆ ಮಾಡಿ ಅವರನ್ನು ಕರೆಸ್ಕೊಂಡು ಅವ್ರ ಸಮಕ್ಷಮದಲ್ಲಿ ನಾವು ಬೀಗ ತೆಗೆಯೋ ಪ್ರಯತ್ನ ಪಟ್ವಿ. ಆ ಬೀಗ ಅವ್ರ ಅವ್ರ ಬೀಗದಲ್ಲೂ ಕೂಡ ಆಗಲಿಲ್ಲ ತೆಗಿಲಿಕ್ಕೆ. ನಂತರ ಅವ್ರು ಬೀಗ ಮಾಡೋರು ಕರೆಸಿ ಎಲ್ಲರ ಪಂಚರ ಸಮಕ್ಷಮದಲ್ಲಿ ಮನೆ ಬಾಗಿಲು ನಾವು ಓಪನ್ ಮಾಡಿ ನೋಡಿದಾಗ ನಮಗೆ ಈ ಎಲ್ಲ ಸಾಮಗ್ರಿಗಳು, ಡೂಪ್ಲಿಕೇಟ್ ಲಿಕ್ಕರ್ ಮಾಡಬೇಕಾಗಿ ಬಳಸೋಂಥ ಎಲ್ಲ ಸಾಮಗ್ರಿಗಳು ಸಿಕ್ಕಿದೆ. ಅದು ನಿಮ್ಮ ಕಣ್ಮುಂದೆ ಇದೆ ಇಲ್ಲಿ. ಇದ್ರ ಪೈಕಿ ನಮಗೆ ಕಚ್ಚಾ ವಸ್ತುಗಳು ಸುಮಾರು ನಲವತ್ತು ಸಾವಿರದ ನಾನ್ನೂರ ಅರವತ್ತು ರು ಮೌಲ್ಯದ ಸ್ಪಿರಿಟ್ ಇದೆ. ಎಷ್ಟು ಕ್ಯಾನ್ ಇದೆ ಇದು? ಒಂದು ಐನೂರ ತೊಂಬತ್ತು ಲೀಟರ್ ಸ್ಪಿರಿಟ್ ಇದೆ ಇದರಲ್ಲಿ, ಆಯಿತಾ?
ಓಕೆ ಓಕೆ ಓಕೆ
ಅದು ಮತ್ತೆ ಒಂದು ಮೆಷಿನ್, ಅದು ಒಂದು ಸರಿಸುಮಾರು ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ.
ಏನು ಮೆಷಿನ್ ಸರ್ ಅದು?
ಅದು sachet machine, duplicate Silver Cup ಅನ್ನೋ ಬ್ರ್ಯಾಂಡನ್ನು ಇವರು ಡೂಪ್ಲಿಕೇಟ್ ಮಾಡ್ತಾ ಇರೋದು ಹೆಚ್ಚಿನ ಅಂಶ ಕಂಡು ಬಂದಿದೆ.
ಓಕೆ.
ಅದರಲ್ಲಿ ಆ ರೋಲರ್ಸ್ ಕೂಡ ಏನು ಪಾಲಿಪ್ಯಾಕ್ಸ್ ಇದೆ, ಸಿಲ್ವರ್ ಕಪ್ಪೆ ಅದರಲ್ಲಿ ಕಂಡು ಬರ್ತಾ ಇದೆ. ಡೂಪ್ಲಿಕೇಟ್ ಮಾಡೋ ಮೆಷಿನ್ ಅದು, ಅದನ್ನು ಕೂಡ ಸೀಸ್ ಮಾಡಿದ್ದೀವಿ ಅದನ್ನು. ಮತ್ತು ನಮಗೆ ಸ್ಪಿರಿಟು ಮತ್ತು ಈ ಕಾರ್ಕ್ ಬಾಟಲ್ ಕಾರ್ಕಿಂಗ್ ಮೆಷಿನು ಮತ್ತು ಇತರ ಎಲ್ಲ ಸಾಮಗ್ರಿಗಳು, ಕ್ಯಾರಾಮೆಲ್ಲು ಏನೇನು ಬಳಸ್ತಾರೆ ಒಂದು ಮದ್ಯ ಮಾಡೋಕ್ಕೆ, ಆ ಎಲ್ಲ ಪದಾರ್ಥಗಳನ್ನು ನಾವು ವಶಪಡಿಸ್ಕೊಂಡು ಈಗ ಮುಂದಿನ ತನಿಖೆನ ಮಾಡೋಕ್ಕೆ ಬಾಕಿ ಇದೆ ನಮಗೆ.
ನಕಲಿ ಮದ್ಯದ ಬಾಟಲಿ ತಯಾರಿಸ್ತಾ ಇದ್ದ ಗ್ಯಾಂಗ್ ಆಯಾ ಕಂಪನಿಗಳ ಲೇಬಲ್ ಅನ್ನ ಯಥಾವತ್ತಾಗಿ ನಕಲು ಮಾಡಿದ್ದಾರೆ. ದುಬಾರಿ ಬೆಲೆಯ ಮದ್ಯದ ಬ್ರ್ಯಾಂಡ್ಗಳೇ ಇವರ ಟಾರ್ಗೆಟ್ ಆಗಿದ್ದು, ನಕಲಿ ಯಂತ್ರ, ಸ್ಪಿರಿಟ್ ಬಳಸಿ ನಕಲಿ ಮತ್ತು ಕಳಪೆ ಮದ್ಯ ತಯಾರು ಮಾಡ್ತಾ ಇದ್ರು. ಅಬಕಾರಿ ಅಧಿಕಾರಿಗಳ ದಾಳಿ ವೇಳೆ ಸುಮಾರು ಇಪ್ಪತ್ತು ಲಕ್ಷ ಮೌಲ್ಯದ ನಕಲಿ ಮದ್ಯ ಮತ್ತು ಇತರೆ ಸಾಮಗ್ರಿಗಳು ಪತ್ತೆಯಾಗಿವೆ. ನಲವತ್ತು ಸಾವಿರ ಮೌಲ್ಯದ ಐನೂರ ತೊಂಬತ್ತು ಲೀಟರ್ ಸ್ಪಿರಿಟ್, ಮೂವತ್ತು ಲೀಟರ್ ನಕಲಿ ಮದ್ಯ, ಹದಿನೈದು ಲಕ್ಷ ಮೌಲ್ಯದ ವಿವಿಧ ಮಾದರಿಯ ಮದ್ಯದ ಸ್ಯಾಚೆಟ್ ತಯಾರಿಸುವ ಯಂತ್ರ ಹಾಗೂ ತಯಾರಿಕೆಗೆ ಬೇಕಾದ ಕಚ್ಚಾ ಸಾಮಗ್ರಿ, ಸ್ಟಿಕ್ಕರ್ಗಳು ಪತ್ತೆಯಾಗಿವೆ. ಇಲ್ಲಿ ತಯಾರಾಗ್ತಾ ಇದ್ದ ನಕಲಿ ಮದ್ಯದ ಬಾಟಲಿಗಳು ಮಂಡ್ಯ ಸೇರಿದಂತೆ ರಾಜ್ಯದ ಇತರೆ ಬಾರ್ ಅಂಡ್ ರೆಸ್ಟೋರೆಂಟ್ಗಳಲ್ಲಿ ಮಾರಾಟವಾಗ್ತಾ ಇತ್ತು ಎನ್ನಲಾಗಿದೆ.
ಅಲ್ಲ ಸರ್, ಎಸ್,
ಇ ಎ ಎಲ್ಸ್ ಅದು ಕೂಡ ಅದು ಕೂಡ ಇಲ್ಲಿ ನಮಗೆ ಡೂಪ್ಲಿಕೇಟ್ ಮಾಡಿರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಅದನ್ನು ಕೂಡ ಡೂಪ್ಲಿಕೇಟ್ ಮಾಡಿದ್ದಾರೆ ಮಾಡಿದ್ದಾರೆ ಅದನ್ನು ಕೂಡ ಡೂಪ್ಲಿಕೇಟ್ ಮಾಡಿದ್ದಾರೆ.
ಅದನ್ನು ಮಾಡ್ಯಾರ ಸರ್? ಮಾಡ್ಯಾರೆ. ಹಾಂ ಹಾಂ.
ಅದು ಯಾವ ವಿಧಾನದಾಗಿ ಮಾಡಿದ್ದಾರೆ, ಯಾವ ರೀತಿಯಾಗಿ ಮಾಡಿದ್ದಾರೆ, ಅದಕ್ಕೆ ಎಲ್ಲಿ ಕಚ್ಚಾ ವಸ್ತುಗಳನ್ನು ಎಲ್ಲಿ ಪಡ್ಕೊಂಡಿದ್ದಾರೆ, ಅದೆಲ್ಲ ನಮಗೆ ಮುಂದಿನ ತನಿಖೆಯಲ್ಲಿ ಇನ್ನೂ ಹೆಚ್ಚಿನ ತನಿಖೆ ಬಾಕಿ ಇದೆ.
ಸೊ
ಲೋ ಲೋಗೋ ಎಲ್ಲ ಅಫ್ಕೋರ್ಸ್ ಈ ಸೆಕ್ಯೂರಿಟಿ ಲೇಬಲ್ಸ್ ಅನ್ನ ಡೂಪ್ಲಿಕೇಟ್ ಮಾಡಿದ್ದಾರೆ ಅಂದ್ರೆ ಅದು ಮಿಸ್ಯೂಸ್ ಆಫ್ ಇದೆ, ಅದು ಕ್ರೈಮೇ ಮಾಡಿರೋದು. ಇದು ಇನ್ವೆಸ್ಟಿಗೇಟ್ ಮಾಡಬೇಕು. ಇದರಿಂದ ಯಾರ್ಯಾರಿದ್ದಾರೆ, ನಮಗೆ ಉತ್ಪಾದನೆ ಎಲ್ಲಾಗ್ತಿತ್ತು ಏನು ಅಂತಕ್ಕಂಥದ್ದು ಸಿಕ್ಕಿದೆ, ಇದರಿಂದ ಯಾರಿದ್ದಾರೆ ಅನ್ನೋದು ನಮಗೆ ತನಿಖೆಯಲ್ಲಿ ಹೊರಬರ್ಬೇಕಾಗಿದೆ ಅಂಶ. ಅದನ್ನ ನಾವು ಮುಂದುವರಿಸ್ತೀವಿ.
ಸರ್, ಮೇಲ್ನೋಟಕ್ಕೆ ಇತರೆ ಯಾವ್ಯಾವ ಇದಾವೆ?
ಯಾರಿದ್ದಾರೆ ಅದನ್ನು ಕೂಡ ಸನ್ನದ್ಧ ತಪಾಸಣೆ ಮಾಡಿ ಒಂದು ತಂಡ ರಚಿಸಿ ಎಲ್ಲ ಕಡೆ ವ್ಯಾಪಕವಾಗಿ ತಪಾಸಣೆ ನಡೆಸಬೇಕಾದ ಅನ್ನೋ ಉದ್ದೇಶ ಹೊಂದಿದ್ದೀನಿ ಈಗ ಅಟ್ ಪ್ರೆಸೆಂಟು. ಯಾಕಂದ್ರೆ ಇದು ಮಾರಾಟ ಎಲ್ಲೆಲ್ಲಾಗಿದೆ ಅನ್ನೋದು ನಮಗೆ ಈಗ ಇದು ಇಲ್ಲಿ ಉತ್ಪಾದನೆ ಆಗ್ತಾ ಇದೆ ಅಂತ ಗೊತ್ತಾದ್ಮೇಲೆ ಸರಬರಾಜು ಎಷ್ಟಾಗಿದೆ, ಎಷ್ಟು ಅಮೌಂಟ್ ಆಗಿದೆ, ಎಲ್ಲೆಲ್ಲಿ ಸ್ಪ್ರೆಡ್ ಆಗಿದೆ ಅಂತಕ್ಕಂಥದ್ದೆಲ್ಲ ನಾವು ಆ ದೃಷ್ಟಿಕೋನದಲ್ಲಿ ತನಿಖೆ ನಡೆಸೋಕೆ ಬಾಕಿ ಇದೆ, ಮುಂದೆ ನಡೆಸ್ತೀವಿ.
ಈಗ ಸಿಕ್ಕಿರೋ ಮೌಲ್ಯ ಎಷ್ಟು ಸರ್?
ಈಗ ಸಿಕ್ಕಿರೋ ಮೌಲ್ಯ ಇದೆಲ್ಲ ಅನಧಿಕೃತವಾದ ಒಂದು ಅಂದಾಜು ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಇರ್ಬೋದು ಅಂತ ಅಂದಾಜು.
ಅಂದಾಜು ಈ ಸ್ಪಿರಿಟ್ ಎಲ್ಲಿಂದ ತರ್ತಿದ್ರು ಅನ್ನೋದೇನಾದ್ರು?
ಅದನ್ನೇ ಅದನ್ನೇ ಈಗ ತನಿಖೆ ಮಾಡಕ್ಕಿದೆ ನಮ್ಗೆ. ಇದು ನಮ್ಗೆ ಇಲ್ಲಿ ಶೇಖರಣೆ ಆಗಿದೆ, ಉತ್ಪಾದನೆ ಆಗ್ತಾ ಇದೆ, ಇಲ್ಲಿಗಲ್ ಆಗಿ ಚಟುವಟಿಕೆ ನಡೀತಾ ಇದೆ ಅನ್ನೋ ಮಾಹಿತಿ ಆಧರಿಸಿ ಬಂದು ಎಲ್ಲ ನೋಡಿ ನಾವು ಸ್ಪಷ್ಟಪಡಿಸ್ಕೊಂಡಿದ್ದೀವಿ. ವಸ್ತುಗಳು ಸಿಕ್ಕಿದೆ, ಇದರಿಂದ ಯಾರಿದ್ದಾರೆ, ಎಲ್ಲಿಂದ ಸಪ್ಲೈ ಆಗ್ತಿದೆ, ಮೂಲತಃ ಈ ಮನೇಲಿ ಯಾರ್ಯಾರು ಮಾಡ್ತಾ ಇದ್ದಾರೆ ಅಂತಕ್ಕದ್ದು ಕೂಡ ನಮ್ಮ ತನಿಖೆಯಲ್ಲಿ ಇನ್ನೂ ಒಂದು ಭಾಗ ಆಗಿದೆ, ಮುಂದಿನ ಭಾಗ. ಈಗ ನಮಗೆ ಅಲ್ಲಿ ಸನ್ನದ್ದಿನಲ್ಲಿ ಇದ್ದಂಥವನು, ಆ ಮಾರಾಟದ ಪ್ರಕ್ರಿಯೆಯಲ್ಲಿ ಇದ್ದಂಥವನು, ಮತ್ತೆ ಅದನ್ನ ಯಾರು ಕೊಡ್ತಿದ್ರು ಅಂತ ಸ್ವಲ್ಪ ಅಲ್ಪ ಸ್ವಲ್ಪ ಪ್ರಮಾಣ ತಿಳ್ಕೊಂಡಿರೋನ್ನ ಆಧರಿಸಿ ಇಲ್ಲಿ ಇಲ್ಲಿವರೆಗೂ ಬಂದಿದ್ದೀವಿ. ಈಗ ಇಲ್ಲಿ ಯಾರಿದ್ರು ಏನು ಅಂತಕ್ಕಂಥದ್ದನ್ನ ಓನರಿಂದ ಅವರ ಒಂದು ಐಡೆಂಟಿಟಿನ ಕಂಡುಹಿಡ್ಕೊಂಡು ನಾವು ಹೆಚ್ಚಿನ ತನಿಖೆ ಮಾಡಿ ಅವ್ರನ್ನ ಬಂಧಿಸಬೇಕಾಗಿದೆ, ಹೆಚ್ಚಿನ ವಿಚಾರಣೆಗೆ ಒಳಪಡಿಸ್ಬೇಕಾಗಿದೆ.
ಒಟ್ಟಾರೆ ನಕಲಿ ಮದ್ಯ ತಯಾರಿಕಾ ಜಾಲ ಪತ್ತೆಯಾಗಿದ್ದು, ಇಲಾಖೆಯ ಅಧಿಕಾರಿಗಳು ಇದನ್ನ ಬೇರು ಸಮೇತ ಕಿತ್ತು ಹಾಕಬೇಕು ಅಂತ ಮದ್ಯಪ್ರಿಯರು ಆಗ್ರಹಿಸ್ತಾ ಇದ್ದಾರೆ. ಮದ್ಯಪ್ರಿಯರೇ, ಇನ್ನು ಮುಂದೆ ಕಾಸ್ಟ್ಲಿ ಎಣ್ಣೆ ಹೊಡೆಯೋ ಮುಂಚೆ ಹತ್ತು ಬಾರಿ ಯೋಚಿಸಿ ನಂತರ ಎಣ್ಣೆ ಹೊಡೀರಿ. ಕ್ಯಾಮರಾಮನ್ ರಾಕೇಶ್ ಜೊತೆ Annesh M, one Kannada news, Davanagere.